ಧನರಹಿತ ನಾ ಹೊತ್ತ ಭಾರಿಯ ಧನುವಿದೊಂದಿದೆ, ದಿವ್ಯ ಶರವಿದೆ, ಮನಕ್ಕೆ ಬಂದುದ ವರಿಸು ನೀನು ಎನೆ. ದ್ರೋಣ ನಸುನಗುತ ಎನಗೆ ನಿಮ್ಮಡಿಗಳಲ್ಲಿ ಕೃಪಾಲೋಕನವಲೇ ಪರ್ಯಾಪ್ತಿ ಲೋಕದ ಜನ ಮನೋರಂಜನವೇ ಬೇಹುದು ಶರ ಶರವ ಕೊಡಿ ಎಂದ.
ಪರಶುರಾಮರು ಮುಂದುವರಿತಾ ಹೇಳ್ತಾರೆ, ಸಂಪತ್ತು ನನ್ನ ಹತ್ರ ಇಲ್ಲದೇ ಇರ್ಬೋದು, ಆದರೆ ಮಹತ್ವದ ಧನುಸ್ಸೊಂದಿದೆ. ಧನರಹಿತ ನಾನಾಗಿದ್ದರೂ ಕೂಡ ಧನು ಒಂದು, ಮಹತ್ವದ ಧನು ಒಂದು ನನ್ನ ಹತ್ರ ಇದೆ. ಮತ್ತು ಜೊತೆಗೆ ದಿವ್ಯವಾದ ಅಸ್ತ್ರಗಳು ಕೂಡ ನನ್ನಲ್ಲಿದೆ. ನಿನ್ನ ಮನಸ್ಸಿಗೆ ಯಾವುದು ಸೂಕ್ತ ಅನ್ನಿಸ್ತದೋ ಅದನ್ನು ನೀನು ಸ್ವೀಕರಿಸಬಹುದು ಅಂಥೇಳಿ ದ್ರೋಣನಿಗೆ ಹೇಳ್ತಾರೆ. ಅವರ ಈ ಒತ್ತಾಸೆಯಿಂದ ಹೇಳುವುದನ್ನು ಕೇಳಿ ದ್ರೋಣರಿಗೆ ನಗು ಬರುತ್ತೆ. ನನಗೆ ನಿಮ್ಮ ಪಾದಗಳ ದರ್ಶನವೇ ಉದ್ದೇಶ ಅಂತ ಹೇಳ್ತಾರೆ. ಯಾಕೆಂದರೆ ಸ್ವಾಭಿಮಾನಿ ದ್ರೋಣರು ಕೂಡ ಅದೇ ಹೇಳ್ತಾರೆ, ನಾನು ಏನಾರು ಕೊಡ್ತಾರೆ ಅಂತ ನಾನು ಬಂದೀನಿ ಅಂತ ತಿಳ್ಕೊಬಾರ್ದು, ನನಗೆ ನಿಮ್ಮ ಪಾದಗಳ ದರ್ಶನವೇ ಉದ್ದೇಶವಾಗಿತ್ತು, ಅದು ನನಗೆ ಆಗಿದೆ, ಅದರಿಂದ ನಾನು ಬಹಳ ಸಂತೋಷವಾಗಿದ್ದೀನಿ. ಲೌಕಿಕ ದೃಷ್ಟಿಯಿಂದ ನೀವೇನಾದರೂ ಕೊಡಬೇಕು ಅನಿಸಿದರೆ ನಿಮಗೆ ಖಂಡಿತ ಅಸ್ತ್ರವನ್ನೇ ಕೊಡಿ ಅಂಥೇಳಿ ದ್ರೋಣರು ಪರಶುರಾಮನಲ್ಲಿ ಕೇಳ್ಕೊತಾರೆ.
ಇವು ಮಹಾ ನಿಸ್ಸೀಮತರ ವೈಷ್ಣವವಲೇ ದಿವ್ಯಾಸ್ತ್ರ ನಿವಹವನು ಅವರು ಕೊಟ್ಟರು ಕೊಂಡನು ಉಚಿತ ವಿಧಾನದಲ್ಲಿ ದ್ರೋಣ ದಿವ್ಯಾಸ್ತ್ರ ನಿವಹವನು.
ಇವು ಮಹಾರಣರಂಗದಲ್ಲಿ ಶಾಸ್ತ್ರವ ನಿವಾರಣವೈಸಲೇ ಎಮ್ಮಯಿ ವ್ಯವಹೃತಿಗೆ ತಾನೇನು ಉಪಾಯವು ಎನ್ನುತ್ತ ಚಿಂತಿಸಿದ ದ್ರೋಣ.
ಆಗ ಪರಶುರಾಮರು ಹೇಳ್ತಾರೆ, ಇವು ಸಾಮಾನ್ಯವಾದ ಅಸ್ತ್ರಗಳಲ್ಲ, ವೈಷ್ಣವಾಸ್ತ್ರಗಳು, ಇದನ್ನು ತೆಗೆದುಕೊಳ್ಳ್ರಿ ಅಂಥೇಳಿ ಪರಶುರಾಮರು ದ್ರೋಣರಿಗೆ ಕೊಡ್ತಾರೆ. ಪರ ದ್ರೋಣರು ಅದನ್ನು ತಗೊಂಡು ನೋಡ್ತಾರೆ, ಇದು ಮಹಾರಣರಂಗದಲ್ಲಿ ಶತ್ರುನಾಶಕ್ಕಾಗಿ ಬಳಸುವ ಅಸ್ತ್ರಗಳು ಇವು, ಇದು ನನ್ನ ಜೀವನದಲ್ಲಿ ಹೆಂಗೆ ಉಪಯೋಗ ಆಗ್ತದೆ? ಹಸಿದವನಿಗೆ ಆಹಾರ ಕೊಡಬೇಕು, ಬಾಯಾರಿದವನಿಗೆ ನೀರು ಕೊಡಬೇಕು, ಇದು ಏನೋ ಆಯ್ತಲ್ಲ ಅಂತ ಚಿಂತೆ ಮಾಡ್ತಾ ಅವರು ದ್ರೋಣರು ಯೋಚನೆ ಮಾಡ್ತಾರೆ. ಇದು ಪರಶುರಾಮರು ಕೊಟ್ಟಾರೆ ಅಂದಮೇಲೆ ಇದಕ್ಕೊಂದೇನೋ ಅರ್ಥ ಇದೆ, ಜ್ಞಾನಿಗಳು ಅವರು, ಇದಕ್ಕೊಂದೇನೋ ಅರ್ಥ ಇದೆ, ಇವತ್ತಲ್ಲದೆ ನಾಳೆ ಅದು ಉಪಯೋಗಕ್ಕೆ ಬರಬಹುದು ಅಂಥೇಳಿ ಚಿಂತೆ ಮಾಡ್ತಾರೆ ದ್ರೋಣರು.